ಅನನ್ಯ ಭಟ್ ನಾಪತ್ತೆ ಪ್ರಕರಣಕ್ಕೆ ಮತ್ತೆ ಟ್ವಿಸ್ಟ್ ಒಂದು ಸಿಕ್ಕಿದೆ. ಇದು ನಿಜಕ್ಕೂ ಮೇಜರ್ ಟ್ವಿಸ್ಟ್ ಆಗುತ್ತೆ ಬಹುಶಃ. ದೂರನ್ನ ಹಿಂಪಡೆಯುವುದಾಗಿ ಸುಜಾತಾ ಭಟ್ ಪಟ್ಟನ್ನ ಹಿಡಿದಿದ್ದಾರಂತೆ. ಯಾಕೆ ಈಗ ಗೊತ್ತಾಯ್ತಾ ತಾನೆಲ್ಲ ಬುರುಡೆ ಬಿಟ್ರೆ ಅಂತೇಳಿ ಸುಜಾತಾ ಭಟ್ಗೆ ಕತೆ ಹೇಳಿದೆ, ಎಲ್ಲರೂ ಶ್ರಮ ವ್ಯರ್ಥ ಮಾಡಿದೆ ನೋಡಿ, ಈಗ ಕಂಪ್ಲೇಂಟ್ ವಾಪಸ್ ತಗೋತಾರೆ ಅಂತ ಹಠ ಹಿಡಿದಿದ್ದಾರಂತೆ. ಅಂದ್ರೆ ಸುಳ್ಳಂತ ಆಯ್ತಲ್ವಾ? ಈಗ ಮೊದಲೇ ಗೊತ್ತಿತ್ತು, ಆದರೆ ಅದು ಅಫಿಷಿಯಲಿ ಅಧಿಕೃತವಾಗಿ ಗೊತ್ತಾಗಬೇಕಾಗಿತ್ತಷ್ಟೇ. ಅಂದ್ರೆ ಮಾಧ್ಯಮಗಳ ಸುಜಾತಾ ಭಟ್ ಅವರ ಹೇಳಿಕೆಗಳನ್ನ ನೋಡಿದ್ರೆ ಒಂದೊಂದು ಚಾನಲ್ ಒಂದೊಂದು ಹೇಳಿಕೆಯನ್ನು ಕೊಡ್ತಾ ಇದ್ರು. ಈಗ ಅವರನ್ನು ಕೂಡ ವಿಚಾರಣೆಗೆ ಒಳಪಡಿಸಿದ್ರು. ನಿನ್ನೆನೂ ವಿಚಾರಣೆ ಮಾಡಿದ್ದಾರೆ, ಇವತ್ತು ಕೂಡ ವಿಚಾರಣೆ ನಡೆಸ್ತಾ ಇದ್ದಾರೆ. ಎಲ್ಲವನ್ನ ಬಾಯ್ಬಿಟ್ಟಿದ್ದಾರಂತೆ ಸುಜಾತಾ ಭಟ್ಟು. ತಪ್ಪಾಯಿತು, ನನ್ನನ್ನ ಬಿಟ್ಬಿಡಿ, ಕಣ್ಣೀರು ಹಾಕಿದ್ದಾರೆ. ಅನನ್ಯ ಭಟ್ ಪ್ರಕರಣ ರಹಸ್ಯ ಹಾಗೂ ಅದರ ಹಿಂದಿರುವವರ ಹೆಸರು ಹೇಳಿದ್ದಾರಂತೆ, ಯಾರಿದ್ದಾರೋ ಗೊತ್ತಿಲ್ಲ. ನೋಡಿ, ಮತ್ತೊಂದು ಭಯ ಈಗ. ಈಗ ಆ ಮಾಸ್ಕ್ ಮ್ಯಾನ್ ಹಿಂದಿರುವಂಥವ್ರು ಯಾರು, ಅದರದ್ದು ಕೂಡ ಎಸ್ ಐ ಟಿ ಕೆದಕ್ತಾ ಇದ್ದಾರೆ. ಸುಜಾತಾ ಭಟ್ಗೆ script, action cut, acting, producer ಯಾರು, ಅದು ಎಲ್ಲ ಹೊರಗೆ ಬರಬೇಕಲ್ವಾ? ನೋಡಿ, ಎಲ್ಲ ಒಂದೊಂದೇ ಒಂದೊಂದೇ ಮುಖವಾಡಗಳು ಕಳಚಿ ಬೀಳ್ತಾ ಇದ್ದಾವೆ. ಆರಂಭದಲ್ಲಿ ಸುಜಾತಾ ಭಟ್ ಹೇಳಿರುವಂತಹ ಕತೆ ಕೇಳಿದ್ರೆ ಕರಳು ಕಿತ್ತು ಬರೋದು ಇಡೀ ರಾಜ್ಯಕ್ಕೆ. ಅಯ್ಯೋ ಪಾಪ, ಅನನ್ಯ ಭಟ್ ಮಗಳಂತೆ ಕಾಲೇಜ್ಗೆ ಹೋಗಿದ್ದ ಏನಕ್ಕೆ ಧರ್ಮಸ್ಥಳಕ್ಕೆ ಹೋಗಿದ್ಲಂತೆ, ನಾಪತ್ತೆ ಆಗ್ಬಿಟ್ಲಂತೆ, ಎಂ ಬಿ ಬಿ ಎಸ್ ಓದ್ತಿದ್ಲಂತೆ, ಮೆಡಿಕಲ್. ಎಲ್ಲ ಕಟ್ಟು ಕತೆ ಅನ್ನೋದು ಈಗ ಗೊತ್ತಾಗ್ತಿದೆ ಅಲ್ವಾ ಒಂದೊಂದೇ. ನಮ್ಮ ಜನ ಬೇಗ ನಂಬಿಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಸುದ್ದಿಗಳನ್ನ, ಹಿಂದೆ ಮುಂದೆ ನೋಡಲ್ಲ, ದಾಖಲೆಗಳು ಸಾಕ್ಷಿಗಳೇನಾದ್ರೂ ಇದೆಯಾ ಅಂತ ಹೇಳಿ. ಈಗ ಸುಜಾತಾ ಭಟ್ ಅವರು ದೂರನ್ನ ಹಿಂಪಡೆಯುವುದಾಗಿ ಪಟ್ಟು ಹಿಡಿತಾ ಇದ್ದಾರೆ. ಬಿಟ್ಬಿಡಿ ಸಾರ್, ದಯವಿಟ್ಟು, ಏನೋ ಮಾಡ್ಕೊಂಡು ಇರ್ತೀನಿ ನಾನು, ಏನೋ ಜ್ಯೂಸ್ ಮಾರ್ಕೊಂಡು ಅಥವಾ ಕಡಲೆಕಾಯಿ ಮಾರ್ಕೊಂಡು ಇರ್ತೀನಿ ನಾನು, ಬಿಟ್ಬಿಡಿ ನನ್ನ, ಹಿಂಗೆ ಕೇಳಿದಾರಂತೆ. ಯಾಕಂದ್ರೆ ಪದ್ಮನಾಭನಗರದ ಪಾರ್ಕ್ ಹತ್ರ ಅವ್ರು ಜ್ಯೂಸ್ ಮಾರ್ತಿದ್ರಂತೆ ಬೆಂಗಳೂರಲ್ಲಿ. ಈಗ ಇದು ಟುಸ್ ಪಟಾಕಿ ಅನ್ನೋದು ಗೊತ್ತಾಯ್ತು. ಮಾಸ್ಕ್ ಮ್ಯಾನ್ದು ಬಹುತೇಕವಾಗಿ ಅದೇ ದಾರಿ ಕಡೆ ಹೋಗ್ತಾ ಇದೆ. ಹಾಗಾಗಿನೇ ಈ ಎಲ್ಲ ಪಾತ್ರಧಾರಿಗಳು ಸೇರ್ಕೊಂಡು ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರವನ್ನ ರೂಪಿಸಿದ್ರು, ಅಪಪ್ರಚಾರವನ್ನ ಮಾಡಲಿಕ್ಕೆ ಅನ್ನುವಂಥ ಅಂಶಗಳು ಬಯಲಾಗ್ತಾ ಇದ್ದಾವೆ. ಪಾಪ ಅನ್ಯಾಯ ಆಗಿದ್ರೆ, ಅನನ್ಯ ಭಟ್ ಅಲ್ಲಿ ಅತ್ಯಾಚಾರಕ್ಕೊಳಗಾಗಿ ಕೊಲೆ ಆಗಿದ್ರೆ ಶಿಕ್ಷೆ ಆಗಲಿ ಅಂತ ನಾವು ಆರಂಭದಲ್ಲಿ ಹೇಳಿದ್ವಿ. ಆದ್ರೆ ಎಲ್ಲ ಪುಂಗಿ ಬುರುಡೆ ಅನನ್ಯ ಭಟ್ ಅನ್ನುವಂಥ ಒಂದು ಕ್ರಿಯೆಯಲ್ಲಿ ಅಲ್ಲಿ ಕ್ಯಾರೆಕ್ಟರ್ ಕೂಡ ಸೃಷ್ಟಿಯಾಯಿತು. ಒಂದು ಮಗು ಹುಟ್ಟಿತು. ಅದಾದ ಮೇಲೆ ಕೋಲ್ಕತ್ತಾ ಸ್ಟೆನೋಗ್ರಫರ್ ಆಗಿದ್ರಂತೆ ಸಿ ಬಿ ಐಲಿ ಅನನ್ಯ ಭಟ್ಟು.
ಒಂದು ದಾಖಲೆ ಕೇಳಿದ್ರೆ ದಾಖಲೆ ಇಲ್ಲ. ಆಮೇಲೆ ಯಾವುದೋ ಒಂದು ಫೋಟೋ ಬಂತು, ಅದು ವಾಸಂತಿ ಫೋಟೋ, ಅದು ಕೊಡಗಿಂದು, ಅದು ಬೇರೆಯವ್ರದ್ದು. ಅದಕ್ಕೆ ಮತ್ತೆ ನನ್ನ ಮಗಳು ಅಂತ ಪಟ್ಟ ಕಟ್ಟಿದ್ರು. ಯಾವಾಗ ಎಸ್ ಐ ಟಿ ಅವರು ತಿಮರೋಡಿಯನ್ನ ಅರೆಸ್ಟ್ ಮಾಡ್ತಾರೋ ಆಗ ಸುಜಾತ ಭಟ್ಗೆ ಭಯ ಕಾಡೋಕ್ ಶುರುವಾಯಿತು ಮೊನ್ನೆ ಇದು. ಅದಾದ ಮೇಲೆ ಮಾಸ್ಕ್ ಮ್ಯಾನ್ ಕೂಡ ತೀವ್ರ ವಿಚಾರಣೆಗೆ ಒಳಪಡಿಸಿದ್ರಲ್ವಾ, ನಾನು ಕೂಡ ಸಿಕ್ಕಾಕೊಳ್ತೇನೆ ಅಂತ ಹೇಳಿ ಸುಜಾತ ಭಟ್ ತಂಡ ಹೊಡೆದ್ರು, ಎಲ್ಲ ಕಕ್ಕಿದಾರೆ ಅಂತ ಸತ್ಯನ. ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಇದು ನಿರೀಕ್ಷಿತ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಅನನ್ಯ ಭಟ್ ಅನ್ನುವಂಥ ಒಂದು ಆ ವ್ಯಕ್ತಿತ್ವವನ್ನ ಸೃಷ್ಟಿ ಮಾಡಿ ಸುಳ್ಳಿನ ಸರಮಾಲೆಯನ್ನ ಹೆಣೆದಿದ್ರು ಸುಜಾತ ಭಟ್ಟು. ಒಂದಲ್ಲ ಒಂದಿನ ಕಳಚಿ ಬೀಳುತ್ತೆ ಅಂತ ಹೇಳಿ ಬಹುತೇಕರು ಭಾವಿಸಿದ್ರು. ಈಗ ಅದು ಹಂತ ಹಂತವಾಗಿ ಆಗ್ತಾ ಇದೆ. ಕಂಪ್ಲೇಂಟ್ ವಾಪಸ್ ತೆಗೆದುಕೊಳ್ಳೋ ಚಾನ್ಸಸ್ಗಳೇ ಹೆಚ್ಚಾಗಿದೆಯಾ? ಇವೆಲ್ಲ ನೋಡ್ತಾ ಇದ್ರೆ ಅನ್ನೋದು.
ಆ ಪ್ರಭು, ಹೌದು, ಈಗ ಸುಜಾತಾ ಭಟ್ ಅವರು ರಿವರ್ಸ್ ಗೇರ್ ಹೊಡೆದಿದ್ದಾರೆ. ಅಂದ್ರೆ ನಾನು ದೂರು ವಾಪಸ್ಸಾಗಿ ಪಡಿತೀನಿ ಅಂತ ಹೇಳಿದ್ದಾರೆ, ನನ್ನನ್ನು ಬಿಟ್ಬಿಡಿ ಅಂತ ಹೇಳಿದ್ದಾರೆ. ಸೊ ಇದು ನಿರೀಕ್ಷಿತ ಆಗಿತ್ತು, ನಿರೀಕ್ಷಿತವಾಗಿದ್ದೇ ಇತ್ತು ಇದು. ಆದ್ರೆ ಸ್ಟಿಲ್ ಎಸ್ I T ಅಧಿಕಾರಿಗಳು ಅಷ್ಟು ಸುಲಭವಾಗಿ ಅವರನ್ನ ಬಿಡುವಂತ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಆ ಒಂದು ಅವರು ಸುಳ್ಳು ದೂರನ್ನ ಕೊಟ್ಟಿದ್ದಾರೆ ಮತ್ತು ಸಮಾಜದಲ್ಲಿ ಒಂದು ಗುಂಪುಗಳ ನಡುವೆ ಒಂದು ಘರ್ಷಣೆಗೆ ಕಾರಣವಾಗುವಂತ ಆರೋಪಗಳನ್ನ ಕೂಡ ಮಾಡಿದ್ದಾರೆ. ಬಹಳ ಸೆನ್ಸಿಟಿವ್ ವಿಚಾರವನ್ನ ಇಟ್ಕೊಂಡ್ ಬಂದಿದ್ರು ಅವರು. ನನ್ನ ಮಗಳು ನಾಪತ್ತೆ ಆಗಿದ್ದಾಳೆ, ನನ್ನ ಮಗಳ ಮೇಲೆ ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ, ನನ್ನ ಮೇಲೆ ಹಲ್ಲೆ ಆಗಿದೆ, ನನ್ನ ಮೇಲೆ ಅಟ್ಯಾಕ್ ಆಗಿದೆ, ಹೀಗೆ ಬೇರೆ ಬೇರೆ ರೀತಿಯ ಒಂದು ಆರೋಪಗಳನ್ನೆಲ್ಲ ಮಾಡಿ ಬಂದ್ ಮಾಡಿಕೊಂಡು ಬಂದಿದ್ರು. ಹಾಗಾಗಿ ಅವರು ಪೊಲೀಸರಿಗೆ ದೂರು ಕೊಟ್ಟಿದ್ರು. ಇನ್ ಕೇಸ್ ಅದು ಪ್ರಕರಣ ವಾಪಸ್ ಆಗ್ತಾ ಇತ್ತು ಏನೋ, ಸ್ಟಿಲ್ ಅವರು ಎಸ್ ಐ ಟಿ ಕೊಟ್ಟಿರುವಂತ ಕಾರಣದಿಂದಾಗಿ ಅವರನ್ನ ಅವರಷ್ಟೇ ಹೇಳಿಕೆಗೆ ಎಸ್ ಐ ಟಿ ಅಧಿಕಾರಿಗಳು ಬಿಡ್ತಾ ಇಲ್ಲ. ಈ ತರ ನೀವು ಹೇಳ್ತಾ ಇದ್ದೀರಾ, ಈ ತರ ಆರೋಪ ಮಾಡಿದೀರಾ, ಇದಕ್ಕೆ ಕಾರಣ ಯಾರು, ನಿಮ್ಗೆ ಈ ತರ ಒಂದು ಸುಳ್ಳು ಆರೋಪ ಮಾಡೋದಕ್ಕೆ ಧೈರ್ಯ ಎಲ್ಲಿಂದ ಬಂತು ಅನ್ನುವಂಥದ್ದನ್ನ ಕೂಡ ಈಗ ಕ್ರಾಸ್ ಕ್ವಶನ್ ಮಾಡ್ತಾ ಇದ್ದಾರೆ. ಚಿನ್ನಯ್ಯ ಹೇಳಿದ ಮಾದರಿಯನ್ನು ಇವರು ಕೂಡ ಇವರು ಇವತ್ತು ರಿವರ್ಸ್ ಗೇರ್ ಹೊಡೆದಿರೋದು. ಹಾಗಾಗಿ ಇವರ ಹಿಂದೆನೂ ಕೂಡ ಅದೇ ಸೂತ್ರಧಾರಿಗಳು ಇದಾರಾ, ನಿಮ್ಗೆ ಈ ತರ ಹೇಳೋದಕ್ಕೆ ಕಾನ್ಫಿಡೆನ್ಸ್ ತುಂಬಿದಂತವ್ರು ಯಾರು, ಈ ತರ ಸುಳ್ಳು ಹೇಳಿ ಅಂತ ಹೇಳ್ಕೊಟ್ಟಂತವ್ರು ಯಾರು, ಮತ್ತು ಈ ಕಥೆಯನ್ನ ನೀವು ಯಾವ ತರ ಹೇಳಿದ್ರಿ ಅನ್ನುವಂತ ರೀತಿಯಲ್ಲೂ ಕೂಡ ಅವರಿಗೆ ನಾನಾ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ನಂದು ತಪ್ಪಾಯ್ತು, ನನ್ನನ್ನು ಬಿಟ್ಬಿಡಿ ಅಂತ ಅವರು ಬೇಡಿಕೊಂಡ್ರು ಕೂಡ ಎಸ್ I T ಅಧಿಕಾರಿಗಳು ಸದ್ಯದ ಪರಿಸ್ಥಿತಿಯಲ್ಲಿ ಬಿಡುವ ರೀತಿ ಕಾಣಿಸ್ತಾ ಇಲ್ಲ. ಸೊ ಈ ಪ್ರಕರಣ ಅನನ್ಯ ಭಟ್ ಅನ್ನುವಂತ ಅನ್ನುವಂತ ಒಂದು ಪ್ರಕರಣದ ರಹಸ್ಯ ಮತ್ತು ಅದರ ಹಿಂದೆ ಇರುವಂತವ್ರು ಯಾರು ಎಲ್ಲರ ಹೆಸರನ್ನ ಕೂಡ ಹೇಳಿದ್ದಾರೆ. ಸೊ ಅದು ಯಾವ ತರ ಪ್ರೊಸೆಸ್ ಆಯಿತು, ಯಾರೆಲ್ಲ ಅವ್ರನ್ನ ಕಾಂಟ್ಯಾಕ್ಟ್ ಆಗಿದ್ರು, ಎಲ್ಲದರ ಬಗ್ಗೆ ಕೂಡ ಈಗ ಎಸ್ ಐ ಟಿ ಅಧಿಕಾರಿಗಳು ಇಂಚಿಂಚಾಗಿ ಮಾಹಿತಿ ಪಡಿತಾ ಇದ್ದಾರೆ ಪ್ರಭು.
ಓಕೆ, Thank you Aditya ಮಾಹಿತಿಗಾಗಿ.